ಸೊ ಬಲಾಢ್ಯರಿಗೆ ಆ ಹಕ್ಕನ್ನು ನಿರಾಕರಣೆ ಮಾಡಲಾಗ್ತಿದೆ, ಬಡವರಿಗೆ ಅದನ್ನೆಲ್ಲ ಕೂಡ ವಶಪಡಿಸ್ಕೊಂಡು ಹೋಗಲಾಗ್ತಿದೆ. ಬದಲಿಗೆ ಅವರಿಗೆ ಸಾಮಾಜಿಕ ಹಕ್ಕು ಸಿಗಬೇಕು, ನ್ಯಾಯ ಸಿಗಬೇಕು ಅಂತ ಹೇಳಿದ್ರೆ ಕಾನೂನುಗಳಲ್ಲಿ ಅಗತ್ಯ ತಿದ್ದುಪಡಿ ತರಬೇಕು. ಕಾನೂನುಗಳ ಅಗತ್ಯ ತಿದ್ದುಪಡಿ ತರಬೇಕು ಅಂತ ಹೇಳಿದ್ರೆ ಅದಕ್ಕೆ ಮೊದಲು ಹೈ ಲೆವೆಲ್ ಮೀಟಿಂಗ್ ಆಗಬೇಕು.
ಹಾಗಾಗಿ ಕಾನೂನು ಮುಖ್ಯನೋ ಸಾಮಾಜಿಕ ನ್ಯಾಯ ಮುಖ್ಯನೋ ಅನ್ನೋ ಪ್ರಶ್ನೆ ಇಟ್ಕೊಂಡಾಗ ನಾವು ಸಾಮಾಜಿಕ ನ್ಯಾಯವನ್ನು ಪ್ರತಿಪಾದನೆ ಮಾಡಬೇಕು ಅಂತೇಳಿ ನಾವು ಇವತ್ತು ಹೋರಾಟವನ್ನು ಮಾಡ್ತಿದ್ವಿ.
ನಮ್ಮೆಲ್ಲ ಹಿರಿಯ ಚೇತನ ಎಚ್ ಎಸ್ ದೊರೆಸ್ವಾಮಿ ಅವರ ಒಂದು ಮಾತನ್ನು ನೆನಪಿಸಿ ಒಂದು ವಿಚಾರಣೆ ಮುಂದೆ ಬಯಸ್ತೀನಿ. ಅವರು ಇದು ನನ್ನ ಜೀವಿತಾವಧಿಯ ಕಟ್ಟಕಡೆಯ ಆಸೆ ಅಂತ ಹೇಳಿದ್ರು. ಅವರು ತನ್ನ ಜೀವಿತದ ಕಟ್ಟಕಡೆಯ ಆಸೆ. ಅವರ ಕಲ್ಪನೆ ಏನಿತ್ತಪ್ಪ ಅಂದರೆ, ಈ ದೇಶದ ಸ್ವಾತಂತ್ರ್ಯಕ್ಕೆ ನಿಜವಾದ ಅರ್ಥ ಬರೋದೇನಪ್ಪ ಅಂದರೆ, ಕಟ್ಟ ಕಡೆಯವರಿಗೆ ಅವರ ಹಕ್ಕು, ಅವರಿಗೆ ನ್ಯಾಯ ಸಿಕ್ಕಾಗ ಮಾತ್ರನೇ ಈ ಸ್ವಾತಂತ್ರ್ಯಕ್ಕೆ ಅರ್ಥ ಅನ್ನೋದು ಅವ್ರದ್ದಾಗಿತ್ತು. ಕಟ್ಟ ಕಡೆಯ ಜನರು ಅಂತ ಹೇಳಿದ್ರೆ ಈ ದಿನದ ಆದಿವಾಸಿಗಳು, ದಲಿತರು, ಅಲೆಮಾರಿಗಳು, ಕಡುಬಡ ಜನರು, ಇವರು ಕಟ್ಟಕಡೆಯ ಜನ. ಅವರಿಗೆ ಹಕ್ಕು ಸಿಗಬೇಕು. ಅವರ ಹಕ್ಕಿನ ಪ್ರಶ್ನೆಯಲ್ಲಿ ಭೂಮಿ ಪ್ರಶ್ನೆ ಒಂದು ಬಹಳ ಮುಖ್ಯವಾದಂಥದ್ದು. ಭೂಮಿ ಇದರೆಲ್ಲ ಇರುವಂಥ ಪ್ರಾಕೃತಿಕ ಸಂಪತ್ತು, ಇದರಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬರಿಗೂ, ಮನುಷ್ಯರಿಗೆ ಮಾತ್ರ ಅಲ್ಲ, ಪ್ರಾಣಿ, ಪಕ್ಷಿ, ಮೀನು, ಪ್ರತಿ ಜೀವಚರಗಳಿಗೂ ಇರುವಂಥ ಸಮಾನ ಹಕ್ಕಿದು. ಇದನ್ನು ಯಾರು ಮನುಷ್ಯರು ಕಬಳಿಸೋಕ್ಕಾಗಲ್ಲ, ಮನುಷ್ಯರೊಳಗೂ ಕೆಲವರು ಕಬಳಿಸೋಕ್ಕಾಗಲ್ಲ. ಸೊ ಆ ರೀತಿಯ ಒಂದು ಇರುವಂಥ ಹಕ್ಕು. ಆದರೆ ಈ ಹಕ್ಕವನ್ನು ಉಲ್ಲಂಘನೆ ಮಾಡಿ ಬಲಾಢ್ಯರು ಸಾವಿರಾರು ಎಕರೆ ಮಾಡ್ಕೊಂಡಿದ್ದಾರೆ. ಸೊ ಬಲಾಢ್ಯರಿಗೆ ಆ ಹಕ್ಕನ್ನು ನಿರಾಕರಣೆ ಮಾಡಲಾಗ್ತಿದೆ, ಬಡವರಿಗೆ ಅದನ್ನೆಲ್ಲ ಕೂಡ ವಶಪಡಿಸ್ಕೊಂಡು ಹೋಗಲಾಗ್ತಿದೆ. ಸೊ ಈ ಎಲ್ಲ ಹಿನ್ನೆಲೆಯಲ್ಲಿ ಬಡವರಿಗೆ ಆ ಹಕ್ಕು ತಲುಪಬೇಕು ಅಂತ ಎರಡ್ ಸಾವಿರದ ಹದಿನಾರರಿಂದ ನಡೆದಂಥ ಹೋರಾಟ ಈಗ ಒಂದು ನಿರ್ಣಾಯಕ ಘಟ್ಟಕ್ಕೆ ಬಂದಿದೆ. ಈಗ ಎಲ್ಲ ಪ್ರಕ್ರಿಯೆಯನ್ನು ಒಂದು ಸ್ಪೀಡಪ್ ಮಾಡೋ ಪ್ರೋಸೆಸ್ಸಿಗೆ ಬಂದಿದೆ. ಅದರ ಪ್ರಕಾರ ಕಂದಾಯ ಮಂತ್ರಿಗಳು ಏನೇ ಹೇಳಿರೋ ಪ್ರಕಾರ ಮೂರು ಲಕ್ಷ ಜನರು ಅರ್ಜಿ ಮೂರು ಲಕ್ಷ ಅರ್ಜಿಗಳು ಎಲಿಜಿಬಲ್ ಕ್ಯಾಟಗರಿಗೆ ಬಂದಿದೆ. ಸೊ ನಾವು ಕೇಳ್ತಿರೋವಂಥದ್ದು, ಯಾರು ಮೂರು ಲಕ್ಷ ಜನ ಅರ್ಜಿಗಳು ಎಲಿಜಿಬಲ್ ಅಂತ ಬಂದಿದ್ದಾವೆ ಅದನ್ನು ಇಮಿಡಿಯೇಟಾಗಿ ನೀವು ಮಂಜೂರು ಮಾಡಿ. ಅದೇ ಸಂದರ್ಭದಲ್ಲಿ ಹನ್ನೆರಡು ಲಕ್ಷ ಅರ್ಜಿಗಳನ್ನ ರಿಜೆಕ್ಟ್ ಮಾಡಕ್ಕೆ ಹೊರಟಿದ್ದಾರೆ. ಅವನ್ನ ಯಾವನ್ನು ರಿಜೆಕ್ಟ್ ಮಾಡಬಾರ್ದು ಅಂತ ನಾವು ಆಗ್ರಹಿಸ್ತಿದ್ದೀವಿ. ಯಾಕಂದರೆ ಅದಕ್ಕೆ ಕಾನೂನಾತ್ಮಕ ತೊಡಕಿದೆ ಅಂತ ಅವ್ರು ಹೇಳ್ತಿದ್ದಾರೆ. ನಾವು ಕಾನೂನಾತ್ಮಕ ತೊಡಕಿರೋದು ಹೌದು, ಆದರೆ ಸಾಮಾಜಿಕವಾಗಿ ನೋಡಬೇಕು ಅಂತ ಹೇಳಿದ್ರೆ ಅವರ ಹಕ್ಕು. ಯಾಕಂತ ಹೇಳಿದ್ರೆ ಅವರೆಲ್ಲರೂ ಕೂಡ ಯಾರು ಬಲಾಢ್ಯರಲ್ಲ, ಎಲ್ಲ ಬಡವರು, ಇದನ್ನ ಭೂಮಿಯನ್ನು ನಂಬಿ ಬದುಕ್ತಿರುವಂಥ ಜನ. ಹಂಗಾಗಿ ಅವ್ರನ್ನ ಯಾವುದೇ ಕಾರಣಕ್ಕೂ ಅರ್ಜಿಗಳನ್ನ ತಿರಸ್ಕಾರ ಮಾಡಬಾರದು. ಬದಲಿಗೆ ಅವರಿಗೆ ಸಾಮಾಜಿಕ ಹಕ್ಕು ಸಿಗಬೇಕು, ನ್ಯಾಯ ಸಿಗಬೇಕು ಅಂತ ಹೇಳಿದ್ರೆ ಕಾನೂನುಗಳಲ್ಲಿ ಅಗತ್ಯ ತಿದ್ದುಪಡಿ ತರಬೇಕು. ಕಾನೂನುಗಳ ಅಗತ್ಯ ತಿದ್ದುಪಡಿ ತರಬೇಕು ಅಂತ ಹೇಳಿದ್ರೆ ಅದಕ್ಕೆ ಮೊದಲು ಹೈ ಲೆವೆಲ್ ಮೀಟಿಂಗ್ ಆಗಬೇಕು. ಹೈ ಲೆವೆಲ್ ಮೀಟಿಂಗ್ನಲ್ಲಿ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಡಿಬೇಕು. ಕಂದಾಯ ಮಂತ್ರಿಗಳು, ಅರಣ್ಯ ಮಂತ್ರಿಗಳು, ವಸತಿ ಸಚಿವರು ಮತ್ತು ಸಮಾಜ ಕಲ್ಯಾಣ ಮಂತ್ರಿಗಳು ಪ್ಲಸ್ ಎಲ್ಲ ಅಧಿಕಾರಿಗಳು, ಹೋರಾಟಗಾರರು ಇದ್ದು ಒಂದು ಹೈ ಲೆವೆಲ್ ಮೀಟಿಂಗ್ ನಡಿಬೇಕು. ಅದರಲ್ಲಿ ಒಂದು ಸರಿಯಾದಂಥ ತೀರ್ಮಾನ ತೆಗೆದುಕೊಳ್ಳೋದು ಮೂಲಕ ಜನರ ದಶಕಗಳ ಈ ಒಂದು ಹಕ್ಕು ಪ್ರತಿಪಾದನೆ ಏನಿತ್ತು ಅದೇನು ಉಲ್ಲಂಘನೆ ಆಗಿದೆ ಅದನ್ನು ಸರಿಪಡಿಸಬೇಕು. ಭಾರತದಲ್ಲಿ ಮತ್ತೆ ಒಂದು ಹೊಸ ಮಾದರಿಯನ್ನು ಸಿದ್ದರಾಮಯ್ಯ ಸೆಟ್ ಮಾಡಬೇಕು. ಏನು ದೇವರಾಜ ಅರಸವರ ಕಾಲದಲ್ಲಿ ಒಂದು ದೊಡ್ಡ ಮಟ್ಟದ ತಳ ಸಮುದಾಯಗಳಿಗೆ ಭೂಮಿ ಸಿಕ್ತು, ಇನ್ನೊಂದು ತಲೆಮಾರಿನಲ್ಲಿ ಸಿಗಬೇಕು. ಅದನ್ನಾದರೂ ಈ ಕಾಲಾವಧಿಯಲ್ಲಿ ಸರ್ಕಾರ ಮಾಡಬೇಕು ಅಂತೇಳಿ ನಾವು ಒತ್ತಾಯಿಸ್ತಾ ಇದ್ದೀವಿ.
ಇವತ್ತು ಭೂಮಿ ಮತ್ತು ವಸತಿ ಹಕ್ಕು ವಂಚಿತ ಹೋರಾಟ ಸಮಿತಿಯಿಂದ ನಾವು ಅನಿರ್ದಿಷ್ಟಾವಧಿ ಹೋರಾಟವನ್ನು ಇವತ್ತು ಹಮ್ಮಿಕೊಳ್ಳಿ ಹಮ್ಮಿಕೊಂಡಿದ್ದೀವಿ. ಲಕ್ಷಾಂತರ ಸಂಖ್ಯೆಯಲ್ಲಿರುವಂಥ ಫಾರಂ ನಂಬರ್ ಐವತ್ತು, ಐವತ್ತ್ಮೂರು, ಐವತ್ತೇಳು ಅರ್ಜಿಗಳನ್ನು ಸರ್ಕಾರ ರಿಜೆಕ್ಟ್ ಮಾಡ್ತಾ ಇದೆ. ಅವರಿಗೆ ಭೂಮಿ ಹಕ್ಕನ್ನು ಕೊಡೋಕ್ಕಾಗ್ತಿಲ್ಲ ಅಂತೇಳಿ ಅವರು ಸರ್ಕಾರ ಹೇಳ್ತಿದ್ದಾರೆ. ನಾವು ಇಲ್ಲಿವರೆಗೂ ಜನ ಏನಿದ್ದಾರೆ, ಫಾರಂ ಐವತ್ತು, ಐವತ್ತ್ಮೂರು, ಐವತ್ತೇಳು ಅರ್ಜಿ ಹಾಕಿರುವಂಥವ್ರು ಕಳೆದ ನಲವತ್ತು ಐವತ್ತು ವರ್ಷಗಳಿಂದಲೂ ಭೂಮಿಗಳಲ್ಲಿ ಸಾಗುವಳಿ ಮಾಡ್ತಾ ಇದ್ದಾರೆ. ಆ ಭೂಮಿಗಳು ಯೋಗ್ಯ ಇಲ್ಲದ ಭೂಮಿಗಳು, ರಾಳಗುಡ್ಡ, ಗೋಮಾಳ ಅಂತ ಅವರು ಸರ್ಕಾರದವರು ಪ್ರತಿಪಾದನೆ ಮಾಡ್ತಾರೆ. ಇವ್ಯಾವು ಕೂಡ ಕಾನೂನು ಅಡಿಯಲ್ಲಿ ಕೊಡೋಕ್ಕಾಗ್ತಿಲ್ಲ ಅಂತ ಹೇಳ್ತಾರೆ. ಆದರೆ ನಾವು ಹೇಳ್ತಿರೋದಪ್ಪ ಅಂತಂದರೆ, ಜನ ಇಲ್ಲಿವರೆಗೆ ಸಾಗುವಳಿ ಮಾಡಿ ಬದುಕ್ತಾರೆ. ಅವ್ರ ಜೀವನವನ್ನು ಕಟ್ಕೊಳ್ಳಿಕ್ಕೆ ನೀವು ಒನ್ ಟೈಮ್ ಸೆಟ್ಲ್ಮೆಂಟನ್ನು ಸರ್ಕಾರ ಮಾಡಬೇಕು ಅಂತೇಳಿ ನಾವು ಅವ್ರಿಗೆ ಕೇಳ್ತಾ ಇದ್ದೀವಿ. ಯಾಕೆಂದರೆ ಕಾನೂನನ್ನು ಅವರು ಸರ್ಕಾರ ಮುಂದೆ ಮಾಡಿ ಅವರಿಗೆ ಭೂಮಿ ಕೊಡಲ್ಲ ಅಂತ ಹೇಳ್ತಾರೆ. ಜನ ಬದುಕೋದಕ್ಕೆ ಭೂಮಿಯನ್ನು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಕಾನೂನು ಮುಖ್ಯನೋ ಸಾಮಾಜಿಕ ನ್ಯಾಯ ಮುಖ್ಯನೋ ಅನ್ನೋ ಪ್ರಶ್ನೆ ಇಟ್ಕೊಂಡಾಗ ನಾವು ಸಾಮಾಜಿಕ ನ್ಯಾಯವನ್ನು ಪ್ರತಿಪಾದನೆ ಮಾಡಬೇಕು ಅಂತೇಳಿ ನಾವು ಇವತ್ತು ಹೋರಾಟವನ್ನು ಮಾಡ್ತಿದ್ವಿ. ಈಗ ಅವರು ಸರ್ಕಾರಕ್ಕೆ ನಾವು ಅದು ಇದರ ಸರ್ಕಾರ ಅಂದರೆ ಅಧಿಕಾರಿಗಳು ಮುಖ್ಯ ಆಗಿರುತ್ತೆ. ಆಗ ಅಧಿಕಾರಿಗಳ ಜೊತೆಗೂ ನಾವು ಸಭೆಯನ್ನು ಚರ್ಚೆ ಮಾಡಬೇಕಾಗುತ್ತೆ. ಅವ್ರಿಗೂ ಮನೋ ಮನ ಮನವರಿಕೆ ಮಾಡೋಕೆ ಪ್ರಯತ್ನ ಮಾಡಿದ್ವಿ. ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ, ಯಾವ್ಯಾವ ಭೂಮಿ ಮಾಡೋಕ್ಕಾಗುತ್ತೆ ಅಂತೇಳಿ ಅಂತ. ನಮಗಿರೋದು ಕಾನೂನು ಅಡ್ಡಿ ಅಂತೇಳಿ ಅಂತ. ಆಗ ಕಾನೂನು ಅಡ್ಡಿಯನ್ನು ಸರಿಪಡಿಸಬೇಕು ಅಂತಂದರೆ ಸರ್ಕಾರ ಇನ್ವಾಲ್ವ್ ಆಗಬೇಕು, ಅಧಿಕಾರಿಗಳ ಉನ್ನತ ಮಟ್ಟ ಸಭೆ ಕರಿಬೇಕು ಅಂತ ಅನ್ನೋದೇ ನಮ್ಮ ಪ್ರತಿಪಾದನೆ. ಆ್ಯಕ್ಚುಲಿ ಕುಮಾರ ಸಮತಳ ಭೂಮಿ ಮತ್ತು ವಸತಿ ಹಕ್ಕು ವಂಚಿತ ಹೋರಾಟ ಸಮಿತಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.